ಜಿಂದಾಬಾದ್, ಜಿಂದಾಬಾದ್. ಅಸಂಘಟಿತ ಕಾರ್ಮಿಕರನ್ನು ಬೀದಿಗೆ ತಳ್ಳಿರುವ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ, ಅಂಗನವಾಡಿ, ಬಿಸಿಯೂಟ, ಗ್ರಾಮ ಪಂಚಾಯಿತಿ ನೌಕರರನ್ನು ಬೀದಿಗೆ ತಳ್ಳಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಏನು ಹೋರಾಟ? ಏತಕ್ಕಾಗಿ ಹೋರಾಟ? ಕಳೆದ 15-20 ತಿಂಗಳುಗಳಿಂದ ಬಾಕಿ ವೇತನ ಉಳಿಸಿಕೊಂಡು ಜಿಲ್ಲಾ ಪಂಚಾಯತ್ ಬೇಕೇ ಬೇಕು. ಜಿಂದಾಬಾದ್, ಜಿಂದಾಬಾದ್. ಎಲ್ಲಿವರೆಗೆ ಹೋರಾಟ? ಎಲ್ಲರೂ ಕೈಯಾಗಲ್ಲ. ಜಿಂದಾಬಾದ್, ಜಿಂದಾಬಾದ್. ಗ್ರಾಮ ಪಂಚಾಯತಿ ನೌಕರರು 15 ತಿಂಗಳಿಂದ ಬಾಕಿ ಇರುವ ವೇತನ ಕೂಡಲೇ ಬಿಡುಗಡೆಯಾಗಬೇಕು. ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. 5 ತಿಂಗಳಿಂದ ಬಾಡಿಗೆ ವೇತನ ಕೊಡದೇ ಇರುವ ಮಹಿಳಾ ಕನಿಷ್ಠ ವೇತನ 31,000 ರೂಪಾಯಿ ಜಾರಿಯಾಗಲೇಬೇಕು. ಸುಪ್ರೀಂ ಕೋರ್ಟ್ ಮತ್ತು ಗುಜರಾತ್ ಹೈಕೋರ್ಟಿನಂತೆ ಸಿ ಮತ್ತು ಡಿ ದರ್ಜೆ ನೌಕರರನ್ನು ನೇಮಕ ಮಾಡಲೇಬೇಕು.
ಅಂಗನವಾಡಿ ನೌಕರರ ಸಂಘಟನೆಯಿಂದ ನಾವು ಇವತ್ತು ಎರಡನೇ ದಿನಕ್ಕೆ ಹೋರಾಟಕ್ಕನ್ನು ನಾವು ಕಾಲಿಟ್ಟಿದ್ದೇವೆ. ಆದರೂ ಕೂಡ ನಮಗೆ ಸರ್ಕಾರ ಯಾವುದೇ ರೀತಿಯಲ್ಲಿ ರೆಸ್ಪಾನ್ಸ್ ಕೊಟ್ಟಿಲ್ಲ. ಅಲ್ಲಿ ನಡೀತಕ್ಕಂಥ ಬಜೆಟ್ನಲ್ಲಿ ಕೂಡ ನಮ್ಮ ಅಂಗನವಾಡಿ ಬಗ್ಗೆ ಕೂಡ ಯಾವುದೇ ಮಾತಾಡಿಲ್ಲ. ಹಂಗಾಗಿ ನಾವು ಇವತ್ತು ಹೋರಾಟವನ್ನು ಮುಂದುವರಿಸ್ತಾ ಇದ್ದೀವಿ. ನಮ್ಮ ಬೇಡಿಕೆಗಳು ಈಡೇರಿಸೋ ತನಕ ನಾವು ಹೋರಾಟವನ್ನು ಮುಂದುವರಿಸ್ತಾನೆ ಇದ್ದೀವಿ. ನಮ್ಮ ಬೇಡಿಕೆ ಏನಪ್ಪಾ ಅಂತಂದ್ರೆ, ಅಂಗನವಾಡಿ ಕಾರ್ಯಕರ್ತರಿಗೆ ಭರವಸೆ ಕೊಟ್ಟಿರ್ತಕ್ಕಂಥ 15,000 ರೂಪಾಯಿ ಕೂಡ ಗೌರವಧನ ಹೆಚ್ಚಿಸಬೇಕು. ಆಮೇಲೆ ಅದು ಸೇರಿ 26,000 ರೂಪಾಯಿ ಗೌರವಧನ ಆಗ್ತದೆ ನಮ್ಗೆ, ಅದು ಕೂಡ ನಮಗೆ ಕೊಡಲೇಬೇಕು. ಮತ್ತೆ ಅಂಗನವಾಡಿ ಕಾರ್ಯಕರ್ತರು ಕೂಡ ಗುಜರಾತ್ ಹೈಕೋರ್ಟ್ ಏನು ಆದೇಶ ತೀರ್ಪು ಕೊಟ್ಟಿದೆ, ಆದೇಶದ ಪ್ರಕಾರ ಇಲ್ಲ ಎಲ್ಲ ಕರ್ನಾಟಕದ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಇವತ್ತು ನಮಗೂ ಕೂಡ ಕಾಯಮಾತಿ ಮಾಡಬೇಕಂತ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಅದೇ ತರನೇ ನಮ್ಮ ಗೌರವಧನ ಹೆಚ್ಚಿಸಬೇಕು ಮತ್ತು ನಮ್ಮನ್ನು ಕೂಡ ಕಾಯಂ ನೌಕರರೆಂದು ಪರಿಗಣಿಸಬೇಕು. ಅಂಗನವಾಡಿ ಕೇಂದ್ರಗಳಲ್ಲಿ LKG UKG ಕೂಡ ಪ್ರಾರಂಭಿಸಬೇಕಂತ ನಾವು 2 ವರ್ಷಗಳಿಂದ 3 ವರ್ಷಗಳಿಂದ ನಾವು ಕೇಳ್ತಾ ಇದ್ದೀವಿ. ಶಾಲಾ ಪೂರ್ವ ಶಿಕ್ಷಣ ನಡೆಸಲಿಕ್ಕೆ ಕೂಡ ನಮಗೆ ಅನುದಾನವನ್ನು ಬಿಡುಗಡೆ ಮಾಡಬೇಕಂತ ಮತ್ತು ನಾವು ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ದೀವಿ. ಮತ್ತು 3-3 ವರ್ಷಗಳಿಂದ ಕೂಡ ಅಂಗನವಾಡಿ ಕೇಂದ್ರದಲ್ಲಿ ಸಹಾಯಕಿ ಜಾಗ ಮತ್ತು ಕಾರ್ಯಕರ್ತರ ಜಾಗ ಖಾಲಿ ಇದೆ, ಅವು ಕೂಡ ಭರ್ತಿ ಮಾಡಬೇಕಂತ ನಾವು ಹಲವಾರು ಸರ್ತಿ ಹೋರಾಟಗಳು ಮಾಡಿ ನಾವು ಸಭೆಗಳು ಮಾಡಿ ಕೂಡ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಇದುವರೆಗೂ 3-3 ವರ್ಷ ತನಕ ಕೂಡ ನಮ್ಗೆ ಯಾವುದು ಗೌರವಧನ ಕೂಡ ಭರ್ತಿ ಮಾಡಿಲ್ಲ ಕಾರ್ಯಕರ್ತರನ್ನ. ಮತ್ತೆ ಅಂತ ಖಾಲಿ ಇರ್ತಕ್ಕಂಥ ಜಾಗಗಳಿಗೆ ಇನ್ಚಾರ್ಜ್ ಮಾಡ್ತಕ್ಕಂಥ ಕಾರ್ಯಕರ್ತರು ಕೂಡ ಇದುವರೆಗೂ ಯಾವುದೇ ರೀತಿಯಲ್ಲಿ ಒಂದು ನಯ ಪೈಸನ್ನು ಕೊಟ್ಟಿಲ್ಲ. ಈಗ ನಮಗೆ 5 ವರ್ಷ ಆಯ್ತು ಕೇಂದ್ರ ಸರ್ಕಾರ ನಮ್ಮನ್ನು ಕೆಲಸ ಮಾಡಿಸ್ಕೊಳ್ತಾ ಇದೆ. ಪೋಷಣ್ ಟ್ರ್ಯಾಕ್, ಪೋಷಣ್ ಅಭಿಯಾನ ಕಾರ್ಯಕ್ರಮಗಳಂತ ಮತ್ತು ಮಾತೃವಂದನ, ಮಾತೃಶ್ರೀ ಅಂತ ಇವೆಲ್ಲ ನಮ್ಮೆಲ್ಲ ಕಾರ್ಯಕ್ರಮಗಳು ಮಾಡಿಸ್ಕೊಂತಾರೆ, ಕಾರ್ಯ ಮಾಡ್ತೀವಿ. ಆದ್ರೂ ಕೂಡ ಅವ್ರು ನಯ ಪೈಸೆ ನಮ್ಗೆ ಗೌರವಧನ ಹೆಚ್ಚಿಗೆ ಮಾಡಿಲ್ಲ. ಇದೆಲ್ಲ ಕೂಡ ನಾವು ಇಟ್ಟುಕೊಂಡು ಇವತ್ತು ನಮ್ಗೆ ಗೌರವಧನ ಹೆಚ್ಚಿಸಬೇಕು ಮತ್ತು ನಮಗೆ ಕೆಲಸದ ಒತ್ತಡ ಕೂಡ ಕಡಿಮೆ ಮಾಡಬೇಕಂತ ನಾವು ಇವತ್ತು ಹೋರಾಟದ ಮುಖಾಂತರ ನಾವು ಸರ್ಕಾರಕ್ಕೆ ಗಮನಕ್ಕೆ ತರ್ತಾ ಇದ್ದೀವಿ.
ಈ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಪಂಚಾಯತಿಗಳ ಮುಂದೆ ಒಂದು ದಿನದ ಹೋರಾಟ ಇದು. ನಮ್ಮದು ಭಾಳ ವರ್ಷದ್ದು ವೇತನ, ಬಾಕಿ ವೇತನ ಅದಾವ. ಈಗಾಗಲೇ ಸಚಿವರ ಜೊತೆಗೆ ನಾವು ಮಾತುಕತೆ ಆಗಿತ್ತು. ಅದು 3 ತಿಂಗಳಾದ್ರೂ ಅವ್ರು ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಹಂಗಾಗಿ ನಮಗೆ ಭಾಳಷ್ಟು ಬಾಕಿ ವೇತನಗಳು ಉಳ್ಕೊಂಡಿದ್ದಾವೆ. ಆಮೇಲೆ ಇನ್ನೂ ಒಂದು ಕನಿಷ್ಠ ವೇತನ ಏನಾದ 31,000 ರೂಪಾಯಿ, ಅದು ಇದುವರೆಗೂ ಕೊಡ್ತಾ ಇಲ್ಲ ನಮಗೆ. ನಮಗೆ ಈ ಒಂದು ಕೊಡುವಂಥ ವೇತನದಲ್ಲಿ ನಮಗೇನು ಆಗ್ತಾ ಇಲ್ಲ. ಈಗಿನ ಒಂದು ಬೆಲೆ ಏರಿಕೆಯಲ್ಲಿ ನಮಗೆ ಯಾವುದೇ ಥರದ ಒಂದು ಉಪಜೀವನ ಮಾಡಬೇಕಾದ್ರೆ ನಮಗೆ ಭಾಳ ಕಷ್ಟ ಆಗೈತೆ. ಹಂಗಾಗಿ ನಮ್ಮ ಇಡೀ ಪಂಚಾಯತಿಗಳಲ್ಲಿ ಏನು ಇವತ್ತಿನ ಜಿಲ್ಲೆ ಕೆಲಸ ಮಾಡ್ತಾ ಇದೀವಿ, ಏನು ಒಂದು ಡಾಟಾ ಹೋಗ್ತದ ನಮ್ಮ ರಾಜ್ಯ ಸರ್ಕಾರಕ್ಕೆ, ನಮ್ಮ ಪಂಚಾಯತಿಗಳಿಂದನೇ ನಾವು ಕೆಲಸ ಮಾಡಿದ್ರೇ ಡಾಟಾ ಹೋಗೋದು, ಅವರಿಗೆಲ್ಲ ಲೆಕ್ಕ ಸಿಗೋದು. ಅಂತ ಒಂದು ಕೆಳಮಟ್ಟದಲ್ಲಿ ನಾವೆಲ್ಲ ಡಾಟಾ ಕಲೆಕ್ಟ್ ಮಾಡಿ ಇವತ್ತಿನ ಸರ್ಕಾರಕ್ಕೆ ಏನು ಮಾಹಿತಿ ಕೊಡ್ತಾ ಇದೀವಿ ಅದೆಲ್ಲ ನಮ್ಮಂಥ ಸಿಬ್ಬಂದಿಗಳಿಂದ ಹೋಗ್ತಾ ಇದೆ. ಆದ್ರೂ ನಮ್ಮನ್ನ ಇವತ್ತಿನ ಜಿಲ್ಲೆ ಕಡೆಗಣಿಸ್ತಾ ಇದ್ದಾರೆ ವೇತನದಲ್ಲಿ. ನಮಗೆ ಭಾಳ ಅನ್ಯಾಯ ಆಗ್ತಾ ಇದೆ ಇದು. ನಾವು ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ನಾವು ದುಡಿತಾ ಇದೀವಿ ಪಂಚಾಯತಿಗಳಲ್ಲಿ. ಇವಾಗ ಏನಿದೆ ನಮ್ಮದು ವಸೂಲಾತಿ ನೋಡಿ, ಇಡೀ ಸ್ಟೇಟಿಗೆ ನಮ್ಮದು ಫಸ್ಟ್ ಇದೆ ಇಡೀ ಸ್ಟೇಟ್ಗಳಲ್ಲಿ. ನಾವು ಆ ಥರ ಒಂದು ವಸೂಲಾತಿ ಮಾಡ್ತಾ ಇದ್ವಿ. ಆದ್ರೂ ನಮ್ಗೆ ಅಂತ ವಸೂಲಾತಿ ಆದಲ್ಲಿ ನಮ್ಗೇನು ಸರ್ಕಾರದ ಗೈಡ್ಲೈನ್ಸ್ ಇದೆ 40% ಕೊಡ್ಬೇಕಂತೇಳಿ, ಅದು ಇದುವರೆಗೂ ಯಾವ ಗ್ರಾಮ ಪಂಚಾಯತಿಗಳಲ್ಲಿ ಜಾರಿ ಆಗ್ತಾ ಇಲ್ಲ. ಹಂಗಾಗಿ ನಮ್ಮ ಬಾಕಿ ವೇತನ ಭಾಳಷ್ಟು ಉಳ್ಕೊಂಡಿದೆ. ಹಾಗಾಗಿ ನಾವು ಸರ್ಕಾರಕ್ಕೆ ಈ ಒಂದು ಹೋರಾಟದ ಮುಖಾಂತರ ನಾವು ಅವರಿಗೆ ಮನವಿ ಮಾಡಿಕೊಳ್ತಾ ಇದ್ವಿ. ನಮಗೇನು ಕನಿಷ್ಠ ವೇತನ ಆದ ಅದು 31,000 ರೂಪಾಯಿ ತಾವು ನಮ್ಮ ಸಿಬ್ಬಂದಿಗಳಿಗೆ ಕೊಡಬೇಕು, ಒಂದು ಜಾರಿ ಮಾಡಬೇಕು.